ಬನ್ನಿ ಇವಾಗ ರವೆ ಉತ್ತಪ್ಪ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಸ್ಕಿಪ್ ಮಾಡೋದ್ರಿಂದ ನಾನು ಯಾವ ಥರ ಮಾಡೀನಿ ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ. ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಹಾಯ್, ಇವತ್ತು ನಾನು ರವೆ ಉತ್ತಪ್ಪ ಮಾಡತ್ತೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಕಪ್ ರವೆ, ಎಣ್ಣೆ, ಅಜವೇನು, ರೆಡ್ ಚಿಲ್ಲಿ ಪೌಡ್ರ್ ಅಥವಾ ಕೆಂಪು ಖಾರ, ಉಪ್ಪು, ಎರಡು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಎರಡು ಸಣ್ಣ ಕಟ್ ಮಾಡಿಟ್ಕೊಂಡಿದ್ದೀನಿ, ಮತ್ತು ಕರಿಬೇವು ಸ್ವಲ್ಪ ಸಣ್ಣ ಕಟ್ ಮಾಡಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸಣ್ಣಗೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಬನ್ನಿ ಇವಾಗ ರವೆ ಉತ್ತಪ್ಪ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ಇವಾಗ ಒಂದು ಪಾತ್ರೆಗೆ ರವೆ ಹಾಕ್ಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇವಾಗ ಅಜ್ವಾನ ತಿಕ್ಕಿ ಹಾಕ್ಕೊಳ್ಳೋಣ. ನೋಡಿ, ಅಜ್ವಾನ ತಿಕ್ಕಿ ಹಾಕ್ಕೊಳ್ಳಿ. ಇವಾಗ ನೀರು ಹಾಕ್ಕೊಂಡು ಇದು ಉತ್ತಪ್ಪದು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಕೈಲೇನು ಕೂಡ ಕಲಿಸ್ಕೋಬೋದು, ಇಲ್ಲಾಂದ್ರೆ ಈ ಥರ ಬೀಟ್ರಿದ್ರೆ ಬೀಟ್ರಲ್ಲಿ ಹಿಟ್ಟು ಕಲಿಸ್ಕೊಳ್ಳಿ. ಇವಾಗ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಗಟ್ಟಿ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಗಟ್ಟಿದೆ. ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ಇದು ಕಲಿಸ್ಕೊಂಡು ಇಟ್ಕೊಂಡಿನಿ. ಇದು ಹದಿನೈದು ನಿಮಿಷ ಹಿಟ್ಟು ನೆನೆಯಲಿ. ಇದ್ರ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಕೊಳ್ಳೋಣ. ಬನ್ನಿ ಇವಾಗ ಹಿಟ್ಟು ನೆನೆದಿದೆ ನೋಡೋಣ. ಇವಾಗ ಹಿಟ್ಟು ನೆನೆದಿದೆ. ಇವಾಗ ಒಲೆ ಹಚ್ಕೊಳ್ಳೋಣ, ದೋಸೆ ತವ ಇಡೋಣ. ಇವಾಗ ಒಲೆ ಹಚ್ಕೊಳ್ಳೋಣ, ದೋಸೆ ತವ ಒಲೆ ಮೇಲೆ ಇಟ್ಟಿದ್ದೆ. ಇದು ಚೆನ್ನಾಗಿ ಕೈಲಿ. ಬನ್ನಿ ಇವಾಗ ತವಾ ಕಾದಿದೆ, ಎಣ್ಣೆ ಹಾಕೊಳ್ಳೋಣ. ನೀವು ನಾನ್ ಸ್ಟಿಕ್ ತವಾ ಕೂಡ ಇಟ್ಕೋಬೋದು, ನಾನು ಕಬ್ಬಿನ ತವಾ ಇಟ್ಕೊಂಡಿದ್ದೇನೆ. ಎಣ್ಣೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಬ್ರಷ್ ಇದ್ದರೆ ಬ್ರಷ್ಲೆ ಕೂಡ ಮಾಡ್ಕೊಳ್ಳಿ.
ಇವಾಗ ಉತ್ತಪ್ಪ ಹಾಕೊಳ್ಳೋಣ, ರವೆ ಉತ್ತಪ್ಪ. ಬನ್ನಿ ಇವಾಗ ಉತ್ತಪ್ಪ ಹಾಕೊಳ್ಳೋಣ. ನಿಮಗೆ ದೊಡ್ಡದು ಬೇಕಂದ್ರೆ ದೊಡ್ಡದು ಹಾಕೊಳ್ಳಿ, ಸಣ್ಣ ಬೇಕಂದ್ರೆ ಸಣ್ಣ ಹಾಕೊಳ್ಳಿ. ಇವಾಗ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ ಹಾಕೊಳ್ಳೋಣ. ಇವಾಗ ತುರಿದಿರುವ ಗಜ್ಜರಿ ಅಥವಾ ಕ್ಯಾರೆಟ್ ಹಾಕೊಳ್ಳೋಣ. ಇವಾಗ ಕೊತ್ತಂಬರಿ ಹಾಕೊಳ್ಳೋಣ.
ನೀವು ಬೇಕಾದರೆ ಸಣ್ಣಗೆ ಕಟ್ ಮಾಡಿಟ್ಕೊಂಡಿರುವ ಹಸಿಮೆಣಸಿಗೆ ಕೂಡ ಹಾಕೋಬೋದು. ನಾನು ಹಾಕೋತಿಲ್ಲ, ನೀವು ಹಾಕೋಬೋದು.
ಇವಾಗ ಕರಿಬೇವು
ಕರಿಬೇವು ಹಾಕ್ಕೊಳ್ಳಿ.
ಇವಾಗ ಸ್ವಲ್ಪ ಚಿಲ್ಲಿ ಪೌಡ್ರ್ ಅಥವಾ ಕೆಂಪು ಖಾರ ಹಾಕೊಳ್ಳೋಣ. ರೆಡ್ ಚಿಲ್ಲಿ ಪೌಡ್ರ್ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು. ಸ್ಪೈಸಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಕಡಿಮೆ ಖಾರ ತಿನ್ನೋರಿದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಒಂದು ಪ್ಲೇಟ್ ಮುಚ್ಕೊಳ್ಳೋಣ. ನೋಡಿ, ಇವಾಗ ಈ ಥರ ಒಂದು ಪ್ಲೇಟ್ ಮುಚ್ಕೊಳ್ಳಿ ದೊಡ್ಡದು. ಒಂದು ಎರಡರಿಂದ ಮೂರು ನಿಮಿಷ ಬಿಡೋಣ. ಗ್ಯಾಸ್ ಮಧ್ಯಮ ಉರಿಯಲ್ಲಿ ಇರಲಿ. ಬನ್ನಿ ಬನ್ನಿ ಇವಾಗ ಪ್ಲೇಟ್ ತೆಗೆದು ಉತ್ತಪ್ಪ ರೆಡಿ ಇದೆ ನೋಡೋಣ. ಇವಾಗ ಉತ್ತಪ್ಪ ತಿರುವು ಹಾಕೊಳ್ಳೋಣ. ಇವಾಗ ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕೊಳ್ಳೋಣ. ಒಂದು ನಿಮಿಷ ಬಿಡೋಣ. ಬನ್ನಿ ಇದು ತಿರುವಿ ಹಾಕೊಳ್ಳೋಣ.
ಇವಾಗ ಇದು ರೆಡಿಯಾಗಿದೆ. ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ನೋಡಿ, ಇವಾಗ ಪ್ಲೇಟಿಗೆ ತೆಗೆದುಕೊಂಡಿದ್ದೀನಿ. ಇನ್ನೊಂದು ಉತ್ತಪ್ಪ ಹಾಕೊಳ್ಳೋಣ ಬನ್ನಿ. ಎಣ್ಣೆ ಹಾಕೊಳ್ಳೋಣ. ನಿಮ್ಗೆ ದೊಡ್ಡದು ಬೇಕಂದ್ರೆ ದೊಡ್ಡದು ಕೂಡ ಹಾಕೊಳ್ಳಿ. ಇವಾಗ ಈರುಳ್ಳಿ ಹಾಕೊಳ್ಳೋಣ ಬನ್ನಿ. ಇವಾಗ ತುರಿದಿರುವ ಗಜ್ಜರಿ ಅಥವಾ ಕ್ಯಾರೆಟ್ ಹಾಕೊಳ್ಳೋಣ. ಇವಾಗ ಕೊತ್ತಂಬರಿ ಹಾಕೊಳ್ಳೋಣ. ಕರಿಬೇವು ಹಾಕೊಳ್ಳೋಣ. ಇವಾಗ ರೆಡ್ ಚಿಲ್ಲಿ ಪೌಡ್ರ್ ಅಥವಾ ಕೆಂಪು ಖಾರ ಹಾಕ್ಕೊಳ್ಳೋಣ. ಖಾರ ನೋಡಿ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು. ಸ್ಪೈಸಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಖಾರ ಕಡಿಮೆ ತಿನ್ನೋದ್ರೆ ಕಡಿಮೆ ಹಾಕ್ಕೊಳ್ಳಿ ರೆಡ್ ಚಿಲ್ಲಿ ಪೌಡ್ರ್. ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಒಂದು ಪ್ಲೇಟ್ ಮುಚ್ಚೋಣ. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಲಿ. ಬನ್ನಿ, ಇವಾಗ ಇದು ಪ್ಲೇಟ್ ತೆಗೆದುಕೊಳ್ಳೋಣ.
ಎರಡು ನಿಮಿಷ ಇದೆ, ಪ್ಲೇಟ್ ತೆಗೆದುಕೊಳ್ಳೋಣ.
ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಇದು ತಿರುಗಿ ಹಾಕೊಳ್ಳೋಣ. ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕೊಳ್ಳೋಣ. ಬನ್ನಿ, ಇವಾಗ ಇದು ರೆಡಿಯಾಗಿದೆ, ತೆಗೆದುಕೊಳ್ಳೋಣ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನಾವು ತೆಗೆದುಕೊಳ್ಳೋಕೆ ಈ ಥರ ಇದೆಲ್ಲ ಉಳಿದಿರ್ತಲ್ಲ, ಇದು ಕೂಡ ಪ್ಲೇಟ್ನಲ್ಲಿ ತೆಗೆದುಕೊಳ್ಳೋಣ. ನೋಡಿ, ಇವಾಗ ಉತ್ತಪ್ಪ ರೆಡಿಯಾಗಿದೆ. ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.